ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಈ ವಿಡಿಯೋ ಮಲಯಾಳಂ ಬಿಗ್ ಬಾಸ್ಗೆ ಸಂಬಂಧಪಟ್ಟ video. Malayalam Bigg Boss season 7 finale week ಬಂದಿದೆ. ಅದರಲ್ಲಿ ಒಂದು ಕಂಟೆಸ್ಟೆಂಟ್ ಬಗ್ಗೆ ಮಾತಾಡೋಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಆಲ್ ಮಲಯಾಳಂ ಬಿಗ್ ಬಾಸ್ ಕೂಡ ಫಾಲೋ ಮಾಡ್ತಾ ಇರ್ತೀನಿ. ಅದರಲ್ಲಿರೋ ಒಬ್ಬ ಕಂಟೆಸ್ಟೆಂಟ್ ಇದ್ದಾರೆ ಅನೀಶ್ ಅಂತ, ಅವ್ರ ಬಗ್ಗೆ ಈ ವಿಡಿಯೋ ಆಗಿರುತ್ತೆ. ಇದು ಕನ್ನಡ ಬಿಗ್ ಬಾಸ್ ಸಂಬಂಧಪಟ್ಟ ವಿಡಿಯೋ ಅಲ್ಲ, ಕೇವಲ ಮಲಯಾಳಂ ಬಿಗ್ ಬಾಸ್ಗೆ ಸಂಬಂಧಪಟ್ಟ ವಿಡಿಯೋ. ಫಿನಾಲೆ ವೀಕಲ್ಲಿ ಅನೀಶ್ ಎಂಬ ಒಬ್ಬ ಕಂಟೆಸ್ಟೆಂಟು ಯಾವ ರೀತಿ ಆಟ ಆಡ್ತಾ ಇದ್ದಾರೆ, ಅವ್ರ ವ್ಯಕ್ತಿತ್ವ ಏನು, ಸ್ಟ್ರಾಟಜಿ ಏನು, ಒಂದ್ ವೇಳೆ ನಾವೇನಾದರೂ ಅವ್ರಿಗೆ ಫಾಲೋ ಮಾಡಬೇಕು, ಅವ್ರಿಗೆ ಓಟ್ ಹಾಕ್ಬೇಕು, ಅವ್ರು ವಿನ್ನರ್ ಆಗ್ಬೇಕು ಅಂತ ಯಾವ ಕಾರಣಕ್ಕಾದ್ರೆ ನಾವು ಓಟ್ ಹಾಕ್ಬೇಕಂತ ಈ ವಿಡಿಯೋದಲ್ಲಿ ಮಾತಾಡೋಣ. ದಯವಿಟ್ಟು ನೀವು ಕೂಡ ಒಂದ್ ವೇಳೆ ಮಲಯಾಳಂ ಬಿಗ್ ಬಾಸ್ ಯಾರಾದರೂ ನೋಡಿದ್ರೆ ಮಾತ್ರ ವಿಡಿಯೋ ನೋಡಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿ. ಮಲಯಾಳಂ ಬಿಗ್ ಬಾಸ್ ನೋಡಿದ್ರೆ ಮತ್ತೆ ನೀವು ಯಾರಿಗೆ ವೋಟ್ ಮಾಡ್ತೀರ ಅಂತ ಕಮೆಂಟ್ ಮಾಡಿ. ಅನೀಶ್ಗೆ ಯಾವ ಕಾರಣಕ್ಕೆ ನಾವು ಓಟ್ ಹಾಕ್ಬೇಕು, ಓಟ್ ಹಾಕಿದ್ರೆ ಅವರು ಯಾವ ರೀತಿ ಡಿಸರ್ವ್ ಆಗ ಅಂತೆಲ್ಲ ಮಾತಾಡೋಣ ಈ ವಿಡಿಯೋದಲ್ಲಿ. ದಯವಿಟ್ಟು ಮಲಯಾಳಂ ಬಿಗ್ ಬಾಸ್ ನೋಡೋರಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಖ್ಯವಾಗಿ ವಿಷಯಕ್ಕೆ ಬಂದ್ಬಿಡೋಣ. ಮಲಯಾಳಂ ಬಿಗ್ ಬಾಸ್ ಸೀಸನ್ ಶುರುವಾಗಿ ಸ್ಟಾರ್ಟ್ ಆಗಿ ಎಂಡಿಂಗ್ ಕೂಡ ಬಂದೆ ಅಂತ ಹೇಳಿದೆ. ಎಂಡಿಂಗ್ ಅಲ್ಲಿ ಫಿನಾಲೆ ವೀಕ್. ಈ ಫಿನಾಲೆ ವೀಕ್ ಅಲ್ಲಿ 6 to 7 members contestant finale ವೀಕ್ಗೆ ಕಾಲಿಟ್ಟಿದ್ದಾರೆ. ಅದರಲ್ಲಿ ಅನೀಶ್ ತಾರಾಯಿಲ್ ಎಂಬ ಒಬ್ಬ ವ್ಯಕ್ತಿ ತುಂಬಾ ಚೆನ್ನಾಗಿ ಆಟ ಆಡ್ತಾನೆ. ತುಂಬಾ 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 ಯಾವ ರೀತಿ ಅಂದ್ರೆ ಒಬ್ಬ ಕಾಮನ್ ಮ್ಯಾನ್ ಆಗಿ ಬಿಗ್ ಬಾಸ್ ಮನೆ ಎಂಟ್ರಿ ಕೊಟ್ಟು ಇವತ್ತು ಫಿನಾಲೆ ವೀಕ್ ಕಾಲಿಟ್ಟಿದ್ದಾನೆ ಅಂದ್ರೆ ಬಿಗ್ ಬಾಸ್ ಅನ್ನೋದು ಒಂದು ವ್ಯಕ್ತಿತ್ವಗಳ ಆಟ ಅಂತ ತುಂಬಾ ಜನ ಗೊತ್ತಿರುತ್ತೆ, ನೀವೆಲ್ಲ ನೋಡಿರ್ತೀರ ಕೂಡ. ಆ ವ್ಯಕ್ತಿತ್ವಗಳಲ್ಲಿ ಈ ವ್ಯಕ್ತಿ ಆ ವ್ಯಕ್ತಿತ್ವನ ಕಂಪ್ಲೀಟ್ ಆಗಿ ನೀಟಾಗಿ ಲಾಯಲ್ ಆಗಿ ಕಂಪ್ಯಾಕ್ಟಿವ್ ಆಗಿ ಅವರ ಒಂದು ವ್ಯಕ್ತಿತ್ವನ ಎಕ್ಸ್ಪ್ರೆಸ್ ಮಾಡಿಸಿದ್ದಾರೆ, ಪ್ರೊಜೆಕ್ಟ್ ಮಾಡಿದ್ದಾರೆ ಪ್ರೇಕ್ಷಕರಿಗೆ. ಆ ರೀತಿಯಾದ ವ್ಯಕ್ತಿ ಗೆಲ್ಲಲೇಬೇಕಂತ ಅನಿಸ್ತಾ ಇದೆ. ಯಾಕಂದ್ರೆ ಆ ವ್ಯಕ್ತಿ ಸ್ಟ್ರಾಟಜಿ ಆಗಿರ್ಬೋದು, ಫೀಮೇಲ್ ಕಂಟೆಸ್ಟೆಂಟು ಮೇಲ್ ಕಂಟೆಸ್ಟೆಂಟ್ ಯಾರು ಅಲ್ದಾನೆ ಎಲ್ಲರಿಗೂ ಒಂದೇ ರೆಸ್ಪೆಕ್ಟು, ಒಂದೇ ಮಾತು, ಒಂದೇ ನುಡಿ ನುಡಿ ಮಾತು ಅಂತ ನೋಡಿ, ನಡೆ ನುಡಿ ಮಾತು ಅಂತ ನೋಡಿ, ಆ ರೀತಿಯಾಗಿ ಯಾರಿಗೂ ಇರ್ರೆಸ್ಪೆಕ್ಟ್ ಮಾಡ್ದಾನೆ ಆ ವ್ಯಕ್ತಿ ನೀಟಾಗಿ ಅಚ್ಚುಕಟ್ಟಾಗಿ ತುಂಬಾ ಆಟ ಆಡ್ತಾ ಇದ್ದಾನೆ. ಈ ವ್ಯಕ್ತಿ ಬಂದ್ಬಿಟ್ಟು ಒಂದು ಕಾಮನ್ ಮ್ಯಾನ್ ಆಗಿರ್ತಾರೆ, ಲೇಖಕರು ಅಂತ ನೋಡಿ, ಆ ಕ್ಯಾಟಗರಿಯಿಂದ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರ್ತಾರೆ. ಮುಖ್ಯವಾಗಿ ಇವರು ಗೌರ್ಮೆಂಟ್ ಒಂದು ಉದ್ಯೋಗಿ ಆಗಿರ್ತಾರೆ. ಬಿಗ್ ಬಾಸ್ಗೆ ಬರಬೇಕು ಅಂತ ಇವರು ಒಂದು ಕನಸು, ಆ ಕನಸಿನ ನನಸಾಗಿ ಈ ಸಲ ಸೀಸನ್ 7ಗೆ ಕಾಲಿಟ್ಟಿದ್ದಾರೆ. ಕಾಲಿಟ್ಟು ಕೊನೆಯವರೆಗೂ ಕೂಡ ಬಂದಿದ್ದಾರೆ. ಕಂಪ್ಲೀಟ್ ಆಗಿ ಇನ್ನೂ ಇರೋ ಕಂಟೆಸ್ಟೆಂಟ್ ಬಗ್ಗೆ ನಾನು ಮಾತಾಡಲ್ಲ. ಬಟ್ ಈ ಕಂಟೆಸ್ಟೆಂಟ್ ಯಾಕೆ ಡಿಸರ್ವಿಂಗ್ ವಿನ್ನರ್ ಆಗಬೇಕು, ಯಾಕೆ ವಿನ್ ಆಗಬೇಕು, ಯಾಕೆ ಇದು ಮಾಡ್ಬೇಕಂತ ಕೇಳೋದಾದ್ರೆ ಖಂಡಿತವಾಗ್ಲೂ ಬಿಗ್ ಬಾಸ್ ಮನೆ ಕಾಲಿಡ್ತಾನೆ. ಕಾಲಿಟ್ಟ ಮೊದಲ ವೀಕಲ್ಲೇ ಕ್ಯಾಪ್ಟನ್ ಆಗ್ತಾನೆ. That's the power of the man ಅಂತ ಹೇಳ್ಬೋದು. ಆ ರೀತಿಯಾಗಿ ಆಟ ಆಡ್ತಾನೆ. ಒಂದು ಸ್ಟ್ರಾಟಜಿ ಆಗಿರ್ಬೋದು, ಒಂದು ವ್ಯಕ್ತಿತ್ವ ಆಗಿರ್ಬೋದು, ಇಮ್ಯುನಿಟಿ ಆಗಿರ್ಬೋದು, ಪ್ಯೂರ್ ಲವ್ ಆಗಿರ್ಬೋದು, ಒಂದು ಜನಗಳಿಗೆ ಇಷ್ಟ ಆಗೋ ರೀತಿ ಆಗಿರ್ಬೋದು. ಈ ವ್ಯಕ್ತಿ ಆಟ ಆಡೋ ರೀತಿ ನೋಡಿದ್ರೆ ಎಲ್ಲರಿಗೂ ಇಷ್ಟ ಆಗ್ತಾರೆ. ಆ ರೀತಿಯಾಗಿ ಆಟ ಆಡ್ತಾರೆ, ಒಬ್ರಿಗೂ ಮನ್ಸು ನೋಯಿಸಲ್ಲ.
ಮಾತು ಅಂತ ಬಂದಾಗ, ಒಂದು ಮಾತು ನುಡಿ ಅಂತ ಬಂದಾಗ ಡೈರೆಕ್ಟ್ ಫೇಸ್ ಟು ಫೇಸ್ ಹೇಳ್ತಾರೆ. ಯಾವುದೋ ಒಂದು ಬ್ಯಾಕ್ ಬಿಚ್ಚಿಂಗ್ ಆಗಿರ್ಬೋದು, ಬೆನ್ನಿಂದೆ ಮಾತಾಡ್ತೀವಿ ಅಂತ ನೋಡಿ, ಆ ರೀತಿ ಆಗಿರ್ಬೋದು, ಯಾವುದು ಒಂದಿಲ್ದೇ clean pure heart person ಅಂತ ಹೇಳ್ಬೋದು. ಆ ರೀತಿಯ ಒಂದು ಆಟಗಾರ ನಮ್ಮ ಅನೀಶ್ ತಾರಯಿಲ್ ಅಂತ ಹೇಳ್ಬೋದು. ಆ ರೀತಿ ಆಟ ಆಡ್ತಾರೆ. ಇದು ಫಿನಾಲೆ ವೀಕು, ದಯವಿಟ್ಟು ಅವ್ರಿಗೆ ವೋಟ್ ಮಾಡಿ, ತುಂಬಾ ಚೆನ್ನಾಗಿ ಓಡಾಡ್ತಾರೆ. ನೀವು ಒಂದ್ ವೇಳೆ ನಮ್ಮ ಮಲಯಾಳಂ ಬಿಗ್ ಬಾಸ್ ನೋಡ್ತಾ ಇದ್ರೆ ಮಾತ್ರ ಖಂಡಿತವಾಗ್ಲೂ ಈ ವ್ಯಕ್ತಿ ತುಂಬಾ ಚೆನ್ನಾಗಿ ಆಡ್ತಾನೆ. ತುಂಬಾ ಅಂದ್ರೆ ತುಂಬಾ ಅಲ್ಲಲ್ಲಿ ಫಾಲೋ ಮಾಡ್ತಾ ಇರ್ತೀನಿ. ಆ ಫಾಲೋ ಮಾಡಿರೋ ಕಾರಣ ಫಿನಾಲೆ ವೀಕ್ ಕೂಡ ಬಂದಿದೆ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ಬೇಕನ್ನಿಸ್ತು ನನ್ಗಂತೂ. ಆಲ್ಮೋಸ್ಟ್ ಆಲ್ ವೀಕೆಂಡ್ ಆಗಿರ್ಬೋದು, ಮಿಡಿಲ್ ವೀಕ್ ಆಗಿರ್ಬೋದು, ಪ್ರತಿಯೊಂದು ವಿಷಯಗಳಲ್ಲಿ ವೀಕ್ ಡೇಸ್ಗಳಾಗಿರ್ಬೋದು, ಇವರು ಒಂದು ಮಾತಾಡಿದಾಗ ಬಾ ಎಷ್ಟು ಚೆನ್ನಾಗಿ ಮಾತಾಡ್ತಾ ಮಾರಾಯ, ಎಂತ ಚಂದ ಮಾತಾಡ್ತಾನೆ ಅಂತ ಅನಿಸ್ತಾ ಇದೆ. ಅಂತ ಒಂದು ಸ್ಟ್ರಾಟಜಿ ಮಾಡ್ತಾನೆ, ಅಂತ ಒಂದು ಗೇಮ್ ಮೈಂಡ್ ಆಗ್ತಾನೆ, ಒಂದು ಪ್ರಿಡಿಕ್ಟ್ ಮಾಡ್ತಾನೆ ಯಾವ ರೀತಿ ಆಡ್ಬೇಕು, ಯಾವ ರೀತಿ ನಿಲ್ಬೇಕಂತ. ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ, ಕಾಲಿಟ್ಟು ಮೊದಲ ವೀಕಲ್ಲೇ ಕ್ಯಾಪ್ಟನ್ ಆಗ್ತಾರೆ ನಮ್ಮ ಅನೀಶ್ ತಾರಾಯಿಲ್ ಅವರು. ಆ ರೀತಿ ಎಲ್ಲ ಆಟ ಆಡ್ತಾರೆ. ಸ್ಟ್ರಾಟಜಿ ಆಗಿರ್ಬೋದು, ಲವ್ ಆಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು, ಇಮ್ಯುನಿಟಿ ಆಗಿರ್ಬೋದು, ಮಾತಾಗಿರ್ಬೋದು, ಒಂದು ರೆಸ್ಪೆಕ್ಟ್ ಆಗಿರ್ಬೋದು, ಒಂದು ಫೀಮೇಲ್ ಕಂಟೆಸ್ಟೆಂಟ್ ಹತ್ರ ಒಂದು ಇದು ಆಗಿರ್ಬೋದು, ಯಾರ ಹತ್ರನೂ ಇದು ಅಲ್ದಾನೆ, ಕೆಟ್ಟದಾಗಿ ಅಲ್ದಾನೆ, ಲಾಯಲ್ ಆಗಿ, ನ್ಯಾಯವಾಗಿ, ನೀತಿಯಾಗಿ, ನಿಯತ್ತಾಗಿ ಆಟ ಆಡ್ತೆ ಅಂತ ನೋಡು. ಅದ್ರಲ್ಲಿ ಈ ಒಬ್ಬ ಕಂಟೆಸ್ಟೆಂಟ್ ಹೇಳ್ಬೋದು. ಮಿಕ್ಕಿರೋರೆಲ್ಲ ಆಲ್ಮೋಸ್ಟ್ ಸೆಲೆಬ್ರಿಟೀಸೇ. ಈ ವ್ಯಕ್ತಿ ಮಾತ್ರ ನಮ್ಮ ಕಾಮನರ್ಸ್ ಕ್ಯಾಟಗರಿಯಿಂದ ಬಂದಿರೋರು. ನಮ್ಮ ಮಂಗಳೂರು, ಉಡುಪಿ ಈ ಸಲ ತಗೊಂಡ್ರೆ ಆಲ್ಮೋಸ್ಟ್ ತುಂಬಾ ಜನ ನೀವು ಮಲಯಾಳಂ ಬಿಗ್ ಬಾಸ್ ನೋಡ್ತೀರಾ. ಅಂತ ಒಂದು ಕಂಟೆಸ್ಟೆಂಟ್ ಅನೀಶ್ ಅವರು ತುಂಬಾ ಚೆನ್ನಾಗಿ ಆಡ್ತಾರೆ, ತುಂಬಾ ಸಪೋರ್ಟ್ ಕೂಡ ಸಿಗ್ತಾ ಇದೆ. ನಿಮ್ಮ ಸಪೋರ್ಟ್ ಕೂಡ ನೀಡಿ ಅಂತ ನಾನು ತುಂಬಾ ಇಷ್ಟ ಆದ ವ್ಯಕ್ತಿ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಕಂಪ್ಲೀಟ್ ಆಗಿ ಬೇರೆ ಕಂಟೆಸ್ಟೆಂಟ್ಗಳಿಗೂ ನಾನು ಡಿಸರ್ವಿಂಗ್ ಇಲ್ಲ, ಅವ್ರು ಹಾಗೆ ಹೀಗೆ ಅಂತೆಲ್ಲ ನೆಗೆಟಿವ್ ಆಗಿ ಮಾತಾಡಕ್ ಹೋಗಲ್ಲ. The celebrities ಇನ್ ಮಿಕ್ಕಿರೋರು almost all celebrities, but this man was normal common mans ಅಲ್ಲಿ ಬಿಗ್ ಬಾಸ್ಗೆ ಕಾಲಿಟ್ಟು ಅದಾದ್ಮೇಲೆ ಇಷ್ಟು ಚೆನ್ನಾಗೆಲ್ಲ ಆಟ ಆಡಿ ಎಲ್ಲ ಮನಸ್ಸನ್ನು ಗೆದ್ದಿ ವ್ಯಕ್ತಿತ್ವವನ್ನು ಎಕ್ಸ್ಪ್ರೆಸ್, ವ್ಯಕ್ತಿತ್ವನ ಒಂದು ಒಳ್ಳೆ ವ್ಯಕ್ತಿತ್ವನ ಪ್ರೋಟೇಮ್ ಮಾಡಿ ಪ್ರೊಜೆಕ್ಟ್ ಮಾಡಿ ತುಂಬಾ ಹತ್ರಕ್ಕೆ ಬಂದಿದ್ದಾನೆ. ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತೆ ನಿಮಗೆ ಮಲಯಾಳಂ ಬಿಗ್ ಬಾಸ್ ಅಲ್ಲಿ ಯಾರು ಫೇವ್ರೇಟ್ ಅಂತ ಕಮೆಂಟ್ ಮಾಡಿ. ನಿಜವಾಗ್ಲೂ ಅಂದ್ರೆ ಈ ವ್ಯಕ್ತಿ ಒಂದು ಮೈಂಡ್ ಗೇಮ್ ಆಗಿರ್ಬೋದು, ಒಂದು ಆರ್ಟ್ಫುಲ್ ಪರ್ಸನ್ ಆಗಿರ್ಬೋದು, ಸ್ಟ್ರಾಟಜಿ ಆಗಿರ್ಬೋದು, ಎನಿ ಒನ್ ತಗೊಳ್ಳಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಅದ್ಭುತವಾದ ವ್ಯಕ್ತಿ ಅಂತಾನೆ ಹೇಳ್ಬೋದು. ಲೇಖಕರು ತುಂಬಾ ಹಾಡುಗಳೆಲ್ಲ ಬರೆದಿದ್ದಾರೆ ಕಾಸರಗೋಡು ಸೈಡ್ ಎಲ್ಲ. ಅದಾದ್ಮೇಲೆ ಒಂದು ಕಾಮನ್ ಮ್ಯಾನ್ ಆಗಿ ಎಂಟ್ರಿ ಕೊಟ್ಟಿದ್ದಾನೆ. ಆಲ್ಮೋಸ್ಟ್ ಆಲು ಇಲ್ಲಿ ಈ ವ್ಯಕ್ತಿ ಈ ಸೀಸನ್ ವಿನ್ ಆಗಕ್ಕೆ ಡಿಸರ್ವಿಂಗ್ ಅಂತ ಹೇಳ್ಬೋದು. ಅಂತ ವ್ಯಕ್ತಿಗೆ ನಿಮ್ಮ ಸಪೋರ್ಟ್ ಇಲ್ಲ ಅಂತ ಕೇಳ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್.